ರಾಜಮ್ಮ, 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 ಒಯ್ದೇನೆ ರಾಜಮ್ಮ, ಒಯ್ದಿಯೇ?
ಓ, ನೀನೇ ಬಾರಪ್ಪ ಬಾ. ಅಪ್ಪ, ನೀನು ಬಂದಿರೋದು ನೋಡಿ ನನಗೆ ಖುಷಿನೋ ಖುಷಿ. ಅಪ್ಪ, ಈ ಖುಷಿ ತಡ್ಕೊಂಬಕ್ಕಾಗ್ತಿಲ್ಲ. ಬಾರಪ್ಪ ಬಾ. ಶೈಲು, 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 ನಿಮ್ಮ ಮಾಮ ಬಂತು ಬಾರಮ್ಮ, ನಿಮ್ಮ ಮಾಮ ಬಂತು. ನಾನು ಹೇಳಿಲ್ವೇ, ಬಂದೇ ಬರುತ್ತೆ ನಿಮ್ಮ ಮಾಮ, ಅವೆಂದ್ರ ಮುಟ್ಸಿದ್ದೀನಿ, ಬಂದೇ ಬರುತ್ತೆ ಅಂತ ಹೇಳಿದ್ದೆ, ಹಂಗೆ ಬಂದ್ಬಿಡ್ತು ನೋಡು. ಬಂದೇ ಬಿಡ್ತು ಈ ಮಾಮ. ಓ, ಬಂತೆ ನಮ್ಮ ಮಾಮ. ಅಪ್ಪ, ಅತ್ತೆ, ನಮ್ಮ ಮಾಮ ನೋಡಿ ನನಗೆ ಅಷ್ಟಷ್ಟು ಖುಷಿ ಆಗ್ತಿಲ್ಲ. ಹೆಂಗೋ ನಮ್ಮ ಮಾಮ ನನ್ನ ಜೊತೆಗೆ ಇರಕ್ಕಂತ ಹೇಳಿ ಬಂತಲ್ಲ, ನನಗೆ ಅದೇ ಖುಷಿನೋ ಖುಷಿ. ಬಾರ್ ಮಾಮ, ಕೂತ್ಕ ಬಾ. ಹ್ಞೂ ಬಾ, ಕೂತ್ಕ ಬಾ. ನಡಿಯಪ್ಪ ನಡಿ. ಹ್ಞೂ, ಕೋಳಿನ ನಾವು ತತ್ತೀವಿ ನಡಿ. ಹ್ಞೂ, ಬಂದಿದ್ಯಾ? ಇವತ್ತು ಕೋಳಿ ಸಾರು ಮಾಡಿರ್ತೀನಿ ನಿನಗೆ. ಕೋಳಿ ಸಾರು ಅಂದರೆ ಬೋಲ್ ಇಷ್ಟ. ಹಾಂ, ಅದಕ್ಕೇನೆ ಕೋಳಿ ಸಾರು ಮಾಡ್ತೀವಿ. ನಡಿಯಪ್ಪ, ಕುಕ್ಕ ನಡಿ. ಹ್ಞೂ, ಫೋನ್ ಮಾಡಿ ಕಿಟ್ಟಗೆ, ಒಂದು 2-3 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬ ಅಂತ ಹೇಳು.
ನಾನು ಇನ್ಯೋಸ್ ತಿನ್ ನೋಡೋಣತ್ತ, ನನಗೂ ಸಾಕಾಗಿ ಹೋಗಿತ್ತತ್ತ. ಅದಕ್ಕೆ ಅತ್ತ ಬೋನ್ ಮತ್ತ ಸಾಕಾದಂಗೆ ಐತಿ. ಏ ಬಿಡತ್ತತ್ತ, ಏ ಇವರು ಈ ಪಾಟಿ ಕರಿತಾರತ್ತ, ಹೋಗೋಣ ಅಂತೇಳಿ ಬಂದೆ.
ಅಲ್ಲಿಗೆ ಹೋಗ್ಬೇಡ. ಹಾಂ, ಇಪ್ಪಟ್ಟು ಇಲ್ಲೇ ಇರು. ಸೈಲು ಗನವಾ ಮಾಡಿಕ್ತಾಳೆ, ಉಂಡ್ಕೊಂಡು ತಿನ್ಕೊಂಡು ಇಬ್ಬರಳು ಇಲ್ಲೇನೆ ನೆಮ್ಮದಿಯಾಗಿ ನಮ್ಮ ಕೆಟ್ಟದಾಗಿ ಇದ್ಬಿಡೋಣ. ಏನು ಮನೆ ಐತಿ, ಏನು ಅವಳ ತಕ್ಕ ಏನು ಹೋಗ್ಲಿಲ್ಲ ಅಂದ್ರೆ ಉಳ್ದೈತಿ. ಹ್ಞೂ, ಏನು ಹೋಗೋದು ಬೇಡ ಕಣಪ್ಪ, ಹೆಂಗ ನೆಮ್ಮದಿಗೆ ಇದ್ರೆ ಸಾಕು. ಬೇಡ, ಅವಳ ಕೂಟೆ ನಾವು ಹೋಗೋದೆಲ್ಲ, ಸುಮ್ಮನೆ ಇದ್ಬಿಡ್ಬೇಕು. ಯಾರ ಸವಾಸನೆ ಬೇಡ, ಅವಳ ಸವಾಸನೆ ಬೇಡ. ಸುಮ್ಮನೆ ಪಾಡಿಗೆ ನಾವು ಇದ್ಬಿಟ್ರೆ ಯಾರೇನು ಮಾತಾಡಲ್ಲ. ಈಗ ಅವಳು ನೋಡ್ಕೊಂಬದು ಅಷ್ಟ್ರಾಗೇನೆ. ಇವಾಗ ನೀನೇನಾನ ಅದು ಇದು ತಂದು ಕೊಡ್ತೀಯ ಅಂತೇಳಿ ಮಾಮ ಮಾಮ ಅಂತಾಳೆ ಅಷ್ಟೇ. ನಮ್ಮ ಶೈಲಮ್ಮ ಹಂಗಲ್ಲ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂತಾಳೆ.
ಹ್ಞೂ, ಮತ್ತೆ ಅದಕ್ಕೆ ನಾನು ಅತ್ತ ಬಂದತ್ತ ಅವ್ರ ಮನೆಯಾಗೆ ಬೂಕ್ ಮಾಡಿರ್ ಮಾತ್ರ ಮುದ್ದೆ, ಇಲ್ಲ ಮುದ್ದಿಲ್ಲ. ಅದಕ್ಕೆ ಅತ್ತ ನಾನು ಸುಮ್ಮನತ್ತ ನನಗೂ ನೀನು ಬಿಟ್ಟಿರೋಕ್ಕಾಗಲಿಲ್ಲ. ಬಂದು ಬೇರೆ ನೀನು ಬೇರೆ ಹಿಂಗೆಲ್ಲ ಬಂದು ರಾತ್ರಿ ಹೊತ್ನ ಬೇರೆನೆ ನನ್ನ ತಗ ಹಿಂಗೆ ಮಾಡ್ದ, ನನಗೆ ಒಳ್ಳೆ ಬಿಡತ್ತತ್ತ. ಪಾಪ ಇವಳು ರಾತ್ರಿ ಹೊತ್ನಾಗೂ ನಿದ್ದೆ ಮಾಡಲ್ಲ, ನಾನು ನೆನೆಸ್ಕೊಂಡ್ರೆ ಅವಳು ನಿದ್ದೆ ಬರಲ್ಲ, ಪಾಪ ಒಳ್ಳೆಯವಳು ಅಂತೇಳಿ ನಾನು ಅದಕ್ಕೆ ಅದೇ ಬಂದೆ.
ಕಣ್ಮಮ್ಮ, ಅವತ್ತೆಂತೂ ನೀನು ಬಿಟ್ಟು ಇರೋಕ್ಕೆ ಒಂಥರ ಬೇಜಾರು ಅವತ್ತಿಗೆ. ನಾವು ಏನು ಮಾಡಿ ಏನು ಉಂಡ್ರು ಏ ನಿಮ್ಮ ಮಾಮಿಲ್ಲ ಕಣೆ, ನಿಮ್ಮ ಮಾಮಿಲ್ಲ ಕಣೆ ಎಂಬತ್ತು ಪಾಪ. ನಿಮ್ಮ ಮಾಮಿಲ್ಲ ಕಣೆ ಏನೆಂದ್ರೂ ಒಂಥರ ಬೇಜಾರಾದಂಗಾಗುತ್ತೆ, ನಿಮ್ಮ ಮಾಮಿಲ್ಲ ಅಂಬತ್ತು ಪಾಪ. ಥು, ಎದ್ದೆದ್ ಕುಕ್ಕಮ್ಮ ನಿದ್ದೆನೆ ಮಾಡ್ತಿರ್ಲಿಲ್ಲ ಯಾಕತ್ತ ನಾವಿವತ್ತೆ ಯಾಕೆ ಹಿಂಗೆ ನಿದ್ದೆನೆ ಮಾಡಲ್ವಲ್ಲ ಅಂತ ನಾನು. ಏ ಹೋಗು ಹಂಗೇನೆ ನನಗಂತೂ ಬಲ್ ಬೇಜಾರಾಗಿತ್ತು. ಅವತ್ತೆ ಯಾಕಪ್ಪ ನಿದ್ದೆನೇ ಮಾಡಲ್ಲ ಮಂಗತ್ ನನಗೆ ಹೆಂಗ ಸದ್ಯ ಚೆನ್ನಾಗಿ ಆತಾತ. ನೀನು ಮ್ಯಾಮ ಬರೋಲ್ಲ ಅಂತಂದ ಅವತ್ತೆ ಒಂದು ಗಟ್ಟಿ ನಿರ್ಧಾರ ಮಾಡ್ಕೊಂಡು ಸುಮ್ಮನೆ ಇತ್ತಾತ. ನಾನು ಹಂಗೆ ಸಮಾಧಾನ ಮಾಡಿದೆ, ಅದಕ್ಕೆ ಸುಮ್ಮನೆ ಆತಾತ. ಮ್ಯಾಮ್ ಬಂದೈತಿ. ಹ್ಞೂ, ಬಂದೈತಿ. ಅಲ್ಲಿರಕ್ಕಾಗಲ್ವಂತ ನಿಮ್ಮ ಮ್ಯಾಮ್ಗೆ, ಅದಕ್ಕೆ ಇಲ್ಲೇ ಇರ್ತೀನಿ ಕಣೆ ಅಂತ ಹೇಳಿ ಬಂದೈತೆ. ಅದಕ್ಕೆ ಇಲ್ಲೇ ಇರಪ್ಪ, ಇಪ್ಪಟ್ಟು ಹೋಗ್ಬೇಡ. ಇವತ್ತು ಕೋಳಿ ತತ್ತಿ ಒಂದು 3 ಕೆಜಿ ಕೋಳಿ ತಂದು ಮಾಡ್ಕೊಂಡು ಉಣ್ತೀವಿ. ಹ್ಞೂ, ಏನು ಬಿಡ, ಏನು ಸಾಯ್ಬೇಕು ಹೊತ್ಕೊಂಡು ಹೋಗಲ್ವಂಗಮ್ಮ. ಒಂದು 3 ಕೆಜಿ ಕೋಳಿ ತಂದು ಮಾಡ್ಕೊಂಡು ಉಣ್ಕೊಂಡು, ಈ ಅಪ್ಪಗೆ ಕೋಳಿ ಸಾರು ಅಂದರೆ ಇಷ್ಟ. ಅವಳು ವರ್ಷ ತುಂಬ್ತಂದ್ರು ಒಂದು ಕೋಳಿ ಕೊಯ್ಯಲ್ಲ. ಹ್ಞೂ, ಒಂದು ಕೋಳಿ ಕಟ್ ಮಾಡ್ಸ್ಕೊಂಬಂದು ಒಂದು ಸಾರು ಮಾಡಲ್ಲ. ನಾವೇನಿಲ್ಲ, ವಾರ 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 ಹೋದ ವಾರ ಮಾಡಿದ್ಲು ನಮ್ಮ ಸೈಲು ಬಿರಿಯಾನಿ ಮಾಡಿ ಕಬಾಬ್ ಮಾಡಿದ್ಲು. ಈ ವಾರನೂ ಇವಾಗ್ಲೂ ಸಾಂಬಾರು ಮಾಡ್ಬಿಡ್ತೀವಿ, ಚಿಕನ್ ಸಾಂಬಾರು ಒಂದು 3 ಕೆಜಿ ಕಟ್ ಮಾಡಿಸ್ಕೊಂಬಂದು ಎರಡು ಹೊಟ್ಟೆ ಮೂರು ಹೊಟ್ಟೆ ಉಂಬೋದು ಹೊಟ್ಟೆ ತುಂಬಾನ. ಹಂಗೆ ಮಾಡ್ರಮ್ಮ, ನನಗೊಂದು ಇಕ್ರಿ. ನಾನು ಒಬ್ಳೇ ಇದ್ನಿ, ನನಗೊಂದು ಇಕ್ರಿ, ನೇ ಮಾಡೋಣ. ಸರಿ ಆಯ್ತು ಹೇಳ ಆಂಟಿ. ಹ್ಞೂ, ಊಟ ಮಾಡುವಂತೆ ಏನು ಮಾಡ್ತೀವಲ್ಲ, ಒಂದು 3 ಕೆಜಿ ಕಟ್ ಮಾಡಿಸ್ಕೊಂಬರ್ತೀವಿ, ಊಟ ಮಾಡುವಂತೇಳು. ನಮ್ಮ ಮನೇಲಿ ಏ ನಾವೇನಿಗಳಪ್ಪ, ಊಟಕ್ಕೆ ಇಕ್ಕಕ್ಕೇನು ಹಿಂದೆ ಮುಂದೆ ನೋಡಲ್ಲ. ಒಟ್ಟಿನಲ್ಲಿ ಯಾರನಾತು ಚೆನ್ನಾಗಿ ಊಟ ಮಾಡಿದ್ರೆ ಹೊಟ್ಟೆ ತುಂಬ ನಮ್ಗೆ ಅದೇ ಸಂತೋಷ, ನನಗೆ ಅದೇ ಮುಖ್ಯ. ಹೊಟ್ಟೆ ತುಂಬ ಊಟ ಮಾಡ್ಬೇಕು ಎಲ್ರೂ. ಹೊಟ್ಟೆ ತುಂಬ ಊಟ ಮಾಡಿದ್ರೆ ಒಂಥರ ನಮಗೇನೋ ಒಂಥರ ಖುಷಿ. ಎಲ್ಲರೂ ಊಟ ಮಾಡಿರಪ್ಪ ಅಂತ ಹೇಳಿ ಖುಷಿ ಆಗುತ್ತೆ ನೋಡಪ್ಪ. ಅವಳಿಗಿನ್ನ ಇವಳೇ ಒಳ್ಳೆಯವಳು, ಯಾರ್ದಾನ ತುಂಬ ಕಿಕ್ಕಕ್ಕೆ ಹಿಂದೆ ಮುಂದೆ ನೋಡಲ್ಲ.
ಹ್ಞೂ, ಮತ್ತು ನನಗೇನಾನ ನೋಡಿದ ಮಟ್ಟಿಗೆ ಅಮ್ಮನೆ ವಾಸಿ ಅನ್ಸುತ್ತೆ. ಅಯ್ಯಮ್ಮ ಒಂದಿಟ್ಟು ಏನಂದ್ರೂ ಹೊಂದಾಣಿಕೆ ಆಗಲ್ಲ ನಮಗೆ. ನಾವು ಯೋಟೆ ಸೆನಕ್ಕಿರೋಣ ಅಂತಂದ್ರೂ ಹೊಂದಾಣಿಕೆಯಿಂದ ಇರಲ್ಲ. ಹ್ಞೂ, ನನಗೆ ಅದಕ್ಕೆ ಸುರ್ ಬರ್ಲಿಲ್ಲಮ್ಮ, ನೀವು ಯಾವ ಯಾವ ಉಳ್ಳ ಬಂದು ಕರಿತೀರಾ ಆಗ್ಲಲ್ಲನ ಅಂತ ಹೇಳಿ ಅದಕ್ಕೆ ಬಂದ್ಬಿಟ್ನತ್ತ. ತೆಗಿ ಸವಸನೆ ಬೇಡ, ಸುಮ್ಮನೆ ಇಲ್ಲೇ ಇದ್ಬಿಡೋಣ ಅಂತ ಹೇಳಿ ಅದಕ್ಕೆ ಬಂದ್ನತ್ತ. ಈ ಪಟ್ಟು ಹೋಗಲ್ಲ, ಸುಮ್ಕಿರತ್ತ, ಇಲ್ಲೇ ಇರ್ತೀನಿ.
ಇಲ್ಲೇ ಕೂಲಿ ಹೋಗು, ಕೂಲಿ ಮಾಡಿರೋ ದುಡ್ಡು ಇವ್ರಿಗೆ ಕೊಡು, ಘನವಾಗಿ ನೋಡ್ಕೊಂತಾರೆ. ಒಳ್ಳೆ ಕಣಪ್ಪ, ಘನವಾಗಿ ನೋಡ್ಕೊಂತಾರೆ. ನಮ್ಮ ಕಿಟ್ಟನು ಕೆಲ್ಸಕ್ಕೆ ಹೋಗ್ತಾನೆ, ಇವಳು ಇಪ್ಪಟ್ಟು ಏನಾನ ಮಾಡ್ತಾಳೆ, ಇವಳು ಮನೆಯಾಗೆ ಕೆಲಸನ. ಅದಕ್ಕೇನೆ ಇಪ್ಪಟ್ಟು ಇಲ್ಲೇ ಇರು, ಹೋಗ್ಬೇಡ. ಅವ್ರು ಎಷ್ಟು ಬಂದು ಕರೆದ್ರು ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅನ್ನು. ನೀನು ಕೂಲಿ ಹೋಗ್ತೀಯಾ, ದಿನ 500 ರೂಪಾಯಿ ಕೂಲಿ ತಂದು ಕೊಡ್ತೀಯಾ ಅಂತ ಹೇಳಿ ಇರಪ್ಪ ಇರಪ್ಪ ಅಂತ ಬಲವಂತ ಮಾಡ್ತಾರೆ. ನೀನು ಯಾವುದೇ ಕಾರಣಕ್ಕೂ ನಾನು ಬರಲ್ಲ ಅನ್ಬೇಕು. ಹೋಗ್ಕೂಡ್ದು ನೀನು, ಏನಾನ ಹೋಗ್ಬಿಟ್ರೆ ಬಿಡು, ಹೋಗ್ತಾನೆ ಬರ್ತಾನೆ ಅಂತೇಳಿ ಸದ್ರ ತಕೊಂತಾರೆ. ಆ ಮಗನ್ ತಕ್ಕ ಮಾತ್ರ ನೀನು ಯಾವತ್ತೂ ಹೋಗ್ಬೇಡ. ಅಯ್ಯ, ಅವಳು ಒಳ್ಳಾಳಲ್ಲ, ಬೋಲ್ ಒಳ್ಳಾಳಲ್ಲ, ಅವಳು ಕೇಣೇಳು. ನೀನು ಬಂದಿರೋದು ನಮ್ಗೆ ಎಷ್ಟು ಸಂತೋಷ ಆಗೈತೆ ಗೊತ್ತು ಇವತ್ತು. ಯಾಕೆ ಮಾಡಿ ಉಂಡ್ರು ತಿಂದ್ರು ನೆಮ್ಮದಿ ಆಗ್ತಿರ್ಲಿಲ್ಲ. ಅಯ್ಯೋ, ನಮ್ಮ ಯಾಕೆ ಬರ್ಲಿಲ್ವಲ್ಲ, ನಮ್ಮ ಯಾಕೆ ಬರ್ಲಿಲ್ವಲ್ಲ ಮಂಗಾಗದು ನನಗಂತೂ. ಯಾಕೆ ಉಂಡಿದ್ದು ತಿಂದಿದ್ದು ನನಗೆ ಒಂಥರ ನೆಮ್ಮದಿನೇ ಇರ್ತಿರ್ಲಿಲ್ಲ ಕೇಳು. ಯಾಕತ್ತೆ ಉಂಬಲ್ಲ, ಉಣ್ಣು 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 ಅಂಬಳ್ ಪಾಪ ಇವಳು. ಏಳು ಈಟೊಂದು ಇಕ್ಕಳು ಉಂಬಕ್ಕೆ, ನನಗೆ ಉಂಬಕ್ಕೆ ಆಗ್ತಿರ್ಲಿಲ್ಲ ಕಣ್ರಂಗಮ್ಮ ನಮ್ಮ ಅಯ್ಯಪ್ಪಿಲ್ಲದಕ್ಕೆ. ಒಂಥರ ನನಗಂತೂ ಸಂಕಟ ಆಗೋದು ಮತ್ತೆ. ಆಗೋದು ಸುಮ್ಮನೆ ಪಟ್ಬಿಡು, ಬಂದೈತಲ್ಲ. ಇಲ್ಲೇ ಮಮ್ಮ ಕೂಲಿ ಹೋಗು, ಇವ್ರ ಕೈಗೆ ದುಡ್ಡು ಕೊಟ್ಕೊಂಡು ಸುಮ್ಮನೆ ಇಲ್ಲೇ ಸೆನಕ್ಕಿರಲ್ ಹೋಗ್ಬೇಡ. ಅವ್ರ ತಕ ಹೋದ್ರೆ ನೀನು ಸುಮ್ಮನೆ ಸಬರ್ ತಕ್ಕಂತಾರೆ. ಏನು ಮನೆ ಕೆಲಸದಾರ ಈಗ ಅಲ್ಲೊಬ್ರು ಇಲ್ಲೊಬ್ರು ಇರಬಾರ್ದು, ಗಂಡ ಹೆಂಡ್ತಿ. ಸುಮ್ಮನೆ ಯಾಕೆ ದೂರ ದೂರ ಇರ್ತೀರಲ್ಲ, ನಾವು ಒಬ್ರು ತಾಗಿರ್ರಿ. ಇಲ್ಲೇ ಇರ್ರಿ ಸುಮ್ಮನೆ. ಸೈಲನು ಒಳ್ಳೆಯವಳು, ಇವಳೇ ನಿಮ್ಗೆ ಅಡ್ಜಸ್ಟ್ ಆಗೋದು. ನಮ್ಮ ಅಕ್ಕಗೆ ಅವಳಂತೂ ಆಗಲ್ಲ, ಅವಳು ಒಳ್ಳೆಯಳಲ್ಲ ಹೇಳು ಅಂತಾರ. ಒಂದಿಷ್ಟು ಜಿಪ್ಣಿ ಅವಳು, ಕಂಜೂಸ್ ಲೌಡಿ. ಅಯ್ಯೋ, ಈ ವಿಷಯ ಏನಾದರೂ ಕಿಟ್ಟವ್ರಿಗೆ ಗೊತ್ತಾಗ್ಬಿಟ್ರೆ ತುಂಬ ಸಂತೋಷ ಪಡ್ತಾರೆ. ಅಯ್ಯೋ, ನಮ್ಮ ಅಪ್ಪಾಜಿ ಮನೆಗೆ ಬಂದೈತೆ ಅಂತೇಳಿ ಭಾಳ ಖುಷಿ ಪಡ್ತಾರೆ. ಅವ್ರಿಗಂತೂ ಅಪ್ಪ ಅಮ್ಮ ಅಂದರೆ ಭಾಳ ಇಷ್ಟ. ನಮ್ಮಪ್ಪ ನಮ್ಮಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ನೋಡ್ಕೊಂಬಿಲ್ಲ ಅಂದ್ರೆ ಪರವಾಗಿಲ್ಲ ಅಂತೇಳಿ ಹೇಳ್ತಿರ್ತಾರೆ ಕಿಟ್ಟು. ಪಾಪ ಇವಾಗ ನಮ್ಮ ಅಪ್ಪ ಬಂದೈತೆ ಎಂಬುದು ಗೊತ್ತಾಗ್ಬಿಟ್ರೆ ಭಾಳ ಖುಷಿ ಪಡ್ತಾರೆ. ಫೋನ್ ಮಾಡಿ ಹೇಳ್ತೀನಿ ತಡಿ.
ಬಿಡಮ್ಮ, ಇನ್ನೇನು ಮನೆಗೆ ಬರ್ತಾನಲ್ಲ, ಇನ್ನೇನತ್ತ. ಮನೆಗೆ ಬಂದ್ಮೇಲೆ ಗೊತ್ತಾಗುತ್ತಲ್ಲ, ಇನ್ನೇನು ಫೋನ್ ಮಾಡಿ ಹೇಳ್ತೀಯ, ಅವ್ನು ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗಿರ್ತಾನಂತ. ನಾನು ಈಗ ಎದ್ದಾಗ ನೋಡಿದೆ, ಏಳೊತ್ತಿನ ತಕನ ಉಂಬಕ್ಕಿಕ್ಲಿಲ್ಲ, ಯಾಕೋ ಒಂದಿಟ್ಟು ಸಿಟ್ಟಾಗದು. ನಿನ್ನೆ ಸಹ ಒಂದಿನ ಕೋಲಿ ಹೋಗ್ಲಿಲ್ಲ, ಮಳೆ ಬಂದೈತಿ ಅಂತೇಳಿ ಅದಕ್ಕೇ ಅಲ್ಲಿ ಇವತ್ತು ಉಂಬಕ್ಕಿಕ್ಲೇ ಇಲ್ಲ. ಏಳು ಹೊತ್ತಾದ್ಮೇಲೆ ಅಲ್ಲೇನು ಉಂಡು ಬರ್ಮಮ್ಮ ಅಂತ ಕರಿತೈತಿ. ಅದಕ್ಕೆ ನನಗೊಂಥರ ಬೇಜಾರಾದಂಗೆ ತೆಗಿಯತ್ತೆ, ಯೋಟು ಮಾಡಿಕೊಟ್ರು ಇವ್ರು ಈಟೆಯ ಅಂತ ಹೇಳಿ ನನಗೊಂಥರ ಬೇಜಾರಾದಂಗೆ ಆಯ್ತು. ಅದಕ್ಕೆ ಅದೇ ಬಂದ್ಬಿಟ್ಟು ನಮ್ಮ ಬ್ಯಾಗ್ ಐತೆ, ಬ್ಯಾಗ್ ತಗೊಂಬತ್ತೀನಿ ಹೋಗಿ, ಬಟ್ಟೆ ಬ್ಯಾಗ್ ಐತಿ ತಗೊಂಬಂದ್ಬಿಡ್ತೀನಿ, ಬಂದು ಇಲ್ಲೇ ಇರ್ತೀನಿ ಸುಮ್ಮನೆ.
ಒಟ್ಟು ನಾನು ತಲೆ ಕೆಡ್ಸ್ಕೊಂಬ ಪಟ್. ಹ್ಞೂ.
ಅಮ್ಮ, ನಿನ್ಗೆ ಯಾವಾಗ ಹೋಗ್ಬೇಕು ಅನ್ಸುತ್ತಾ ಅವಾಗ ಹೋಗು. ನಮ್ಗೊಂದು 500 ರೂಪಾಯಿ ಕೂಲಿ ತಗೊಂಬಂದ್ಕೊಂಡು, 500 ರೂಪಾಯಿ ತಗೊಂಬಂದ್ರೆ 100 ರೂಪಾಯಿ ನೀನು ಇಕ್ಕೆ, ನಮಗೆ 400 ರೂಪಾಯಿ ಕೊಡು. ನಾವೇನು ನಿನ್ನೇನು ಅಷ್ಟು ಕೊಡು ಅಂತ ಕೇಳಲ್ಲ, ಏನಿಲ್ಲ. ಸುಮ್ಮನೆ ಬಟ್ಟೆ ಬ್ಯಾಗು ಎಲ್ಲ ತಗೊಂಬಂದು ಇಲ್ಲೇ ಇದ್ಬಿಡು. ಅವ್ರು ಹೇಳ್ದಂಗೆ ಏನು ಕೇಳಕ್ಕೆ ಹೋಗ್ಬೇಡ. ಇರೋ ಇರೋ ಅಂತ ಬಲವಂತ ಮಾಡ್ತಾರೆ, ಕೇಳಬೇಡ. ನಿನಗೆ ಇಷ್ಟ ಆದಾಗ ಹೋಗು. ಯಾರನ್ನ ಕರೆದಾಗ ಕರೀಲಿಲ್ಲ ಅಂದಾಗ ಒಂದೊಂದಿನ ಮನೆಯಾಗಿರು. ಎಂಥವ್ರಿಗೆ ಆಗಲಿ ಮಾಡಿ ಮಾಡಿ ಸಾಕಾಗಿರುತ್ತೆ ಒಂದಿನ. ಎಲ್ಲರಿಗೂ ರೆಸ್ಟ್ ಅಂಬೋದು ಬೇಕು. ಬೇಜಾರಾಗುತ್ತೆ, ಒಂದೇ ಸಂಖ್ಯೆ ಮಾಡೋಕ್ಕಾಗಲ್ಲ ಯಾವ ಬದುಕೆ ಆಗಲಿ ಹೇಳು. ಎಂಥವ್ರು ಗೌರ್ಮೆಂಟ್ ಕೆಲಸದಾಗ್ರೂ ಇರೋರು ಒಂದಿನ ರಜಾಕ್ ಮನೆಯಾಗಿರ್ತಾರೆ. ಏ ಬಿಡು, ದಿನ ಇದ್ದಿದ್ದೆ ಅಂತಾರೆ. ಹಾಗೆ ನೀನು ಒಂದಿನ ಹೋಗು, ಒಂದಿನ ಬೇಜಾರಾದಾಗ ಇರು ಸುಮ್ಮನೆ. ವಾರದ 4 ದಿನ ಹೋದ್ರು ಸಾಕಣ್ಮಮ್ಮ. ವಾರಕ್ಕೆ 4000 ರೂಪಾಯಿ ದುಡ್ಡಾಗುತ್ತೆ. ಹ್ಞೂ, ಮತ್ತೆ ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಹೊಟ್ಟೆ ತುಂಬ ಉಣ್ಕೊಂಡು ಸುಮ್ಮ ಚೆನ್ನಾಗಿದ್ರ ಆತು. ಅಯ್ಯಪ್ಪ, ಇಲ್ಲಿಗೆ ಬಂದಿರೋದೇನೋ ನಾಳೆಗೆ ಗೊತ್ತಾಗ್ಬಿಟ್ರೆ ಹೇಗೆ ಒಟ್ಟು ಅಟ್ಟೋರ್ಕಂತಾಳಪ್ಪ ಅಲ್ಲೇನೇ ರಂಗಮ್ಮ. ಹ್ಞೂ, ಬೋಲ್ ಅಟ್ಟೋರ್ಕಂತಾಳೆ ನನ್ನ. ಅವ್ನು ಬಿಟ್ಟು ನಮ್ಮ ಆಂಟಿ ಕರಿ ಅಂತಂದ್ರೆ ಅವಳು ಕರಿಯೋದೇ ಇಲ್ಲ. ಹ್ಞೂ, ಅಲ್ಲೇ ಬಂದ್ರು ಮೊನ್ನೆ ಸಹ ಗನ್ವಾಗಿ ಆಟ ಮಾಡೇವ್ರಿ. ನಾನು ಅಲ್ಲಾಸಿನೇ ಬರ್ತೀನಿ, ಕರಿಯಂಗೆ ಇಲ್ಲ. ಹ್ಞೂ, ಬೋಲು ಇದಾರಮ್ಮ ಅವ್ರು ಹೇಳು. ಓಹೋ ಹೋ ಹೋ, ಅವಳು ಭಾರಿ ಇದ್ದಾಳೆ. ಅವಳು ಎಲ್ಲಿಂದ ಬಂದ್ಲ ಏನೋ ನಮ್ಮ ಮನೆ ಸೇರ್ಕೊಂಬಕ್ಕಿ. ಅವನು ಪಾಪ ಯಾರನ್ನ ಅದು ಕರಿ ಅಂತ ಕಣೆ, ಅವ್ನು ಒಳ್ಳೇನು ಬಿಟ್ಟು. ಅಯ್ಯೋ, ಅವನು ಅವನೇ ತಗ. ಹ್ಞೂ, ಅವನೊಂದು ಈಟು ಹಂಗೊಂದಿಷ್ಟು ಕಾಯ್ತಾನೆ ಅವಳಂತೂ. ಬೇಡವೇ ಬೇಡ ಅವಳು ಒಂಥರ. ನನಗೇನೋ ಅವಳನ್ನ ನೋಡಿದ್ರೆ ಇಷ್ಟನೇ ಆಗಲ್ಲ, ಒಂಥರ ಸಿಟ್ಟು ಬಂದಂಗೆ ಆಗ್ಬಿಡುತ್ತೆ ನನಗೆ ಅವಳು ನೋಡ್ಬಿಟ್ರೆ. ಹಂಗೆ ಅನ್ಸೋದು. ಹ್ಞೂ, ಅವರು ಹಂಗೆ ಮಾಡ್ತಾರೆ ಹೇಳೋದಕ್ಕೆ ಸಿಟ್ಟು ಬರುತ್ತೆ. ಹ್ಞೂ, ಬಿಡಪ್ಪ ಅತ್ತ ಒಟ್ಟು ಯಾರು ತಲೆ ಕೆಡಿಸ್ಬೇಡ ಸುಮ್ಮನೆ. ಇವಾಗ ಬಂದಿದ್ಯಾ, ಈಗ ಕಿಟ್ಟಿಗೆ ಬರ್ಬೇಕಾದ್ರೆ ಒಂದು 3 ಕೆಜಿ ಕೋಳಿ ಕಟ್ ಮಾಡ್ಸ್ಕೊಂಬನ್. ನಿಮ್ಮ ಮಾಮ ಬಂದೈತೆ, ಕೋಳಿ ಸಾರು ಅಂದ್ರೆ ಇಷ್ಟ ಅಲ್ಲ, ಒಂದು 3 ಕೆಜಿ ಕೋಳಿ ತಂದು ಕೋಳಿ ಸಾರು ಮಾಡೋಣ. ಉಂಟೈತೆ ನಿಮ್ಮ ಮಾಮ್ಗೆ ಬೋಲ್ ಇಷ್ಟ. ಹ್ಞೂ, ಹೆಂಗ ಬಂದೈತತ್ತ ಇವತ್ತು ಬಂದಿರತ್ಕೊಂದಿಟ್ಟು ಕೋಳಿ ಸಾರು ಮಾಡಿ ರುಂಬು ತೋಟ ತುಂಬ ಮುದ್ದೆ ಅದು ಮಾಡಿರಿ ಉಂತೈತಯ್ಯಪ್ಪ. ಕೋಳಿ ಸಾರು ಅಂದರೆ ಹಂಗೆ ಜೀವ ದೇವಸ್ಥಾನ ದನ ಇಕ್ಕು ಉಂಬುತ್ತಿ. ಕುದಿಯಚ್ಚಿ ಕುದಿಯಚ್ಚಿ ಓಡ್ ತಿನ್ನೋದನ ಒಂದು 2-3 ದಿನದಿಕ್ಕು ಘನವಾಗಿ ಉಂಟೈತಿ. ಬೇಡ ಅಂಬ ಸುದ್ದಿಲ್ಲ. ಮಟನ್ ಸಾರು ಕೋಳಿ ಸಾರು ಅಂದರೆ ನಮ್ಮ ಅಯ್ಯಪ್ಪ ಬೋಲಿ ಇಷ್ಟ. ಅದೆಲ್ಲ ವೀಕ್ಷಕರೇ, ನಮ್ಮ ಅಯ್ಯಪ್ಪ ಕೊನೆಗೂ ನಮ್ಮ ಮನೆಗೆ ಬಂದ್ಬಿಡ್ತು. ಈ ಪಟೇಂಗ ಕೂಲಿ ಹೋಗಿ ನಮ್ಮ ಕೈಗೆ ಎಲ್ಲ ದುಡ್ಡೆಲ್ಲನ ಕೊಡುತ್ತೆ. ನನಗೇನೋ ಭಾಳ ಖುಷಿ ಆಗ್ತೈತೆ ನಮ್ಮ ಅಯ್ಯಪ್ಪ ಇಲ್ಲಿಗೆ ಬಂದಿರೋದಕ್ಕೆ. ನನಗೆ ಅದಕ್ಕೆ ಹೇಳಿ ನಾವು ಅದಕ್ಕೆ ಯಂತ್ರ ಬರಸ್ಕೊಂಬಂದಿದ್ವಿ. ಯಂತ್ರ ಬರಸ್ಕೊಂಬಂದು ಬರೀ ಮುಟ್ಸಿದ್ಕೇನೆ ಬಂದ್ಬಿಡ್ತು. ಯಂತ್ರನ ಹಂಗೆ ಬರಸ್ಕೊಂಬಂದಿದ್ದು ನಾವು. ನಮ್ಮ ಅಯ್ಯಪ್ಪ ಇಲ್ಲಿ ಬರ್ಬೇಕು ಅಯ್ಯಪ್ಪ ಅಯ್ಯಪ್ಪ ಅಂತ ಹಂಗೆ ಬಂದ್ಬಿಡ್ತು. ನೋಡ್ತಾ ಇರಿ, ನೇನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.